ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ಹಾದಿಯಲ್ಲಿ ಅಡ್ಡಹಾಕುವ ಪ್ರಲೋಭನೆಗಳು. ನಾನು ಒಬ್ಬ ಸ್ವಾಮಿಯನ್ನು ನೋಡಲು ಹೋದೆ. ಆತ್ಮ ಸಾಕ್ಷಾತ್ಕಾರದ ಹಾದಿಯಲ್ಲಿ ಒದಗಿ ಬರುವ ಪ್ರಲೋಭನೆಗಳ ಬಗ್ಗೆ ನನಗೆ ಬೋಧನೆ ನೀಡುವ ಸಲುವಾಗಿ ಅವರು ಈ ಕಥೆಯನ್ನು ಹೇಳಿದರು. ಒಬ್ಬ ಯುವಕ ವೈರಾಗ್ಯ ದೀಕ್ಷೆ ಪಡೆದು ಸ್ವಾಮಿಯಾದ. ಆತನ ಗುರುಗಳು ಹೊನ್ನು, ಹೆಣ್ಣು ಹಾಗೂ ಕೀರ್ತಿ ಈ ಮೂರು ವಸ್ತುಗಳನ್ನು ತೊರೆಯುವಂತೆ ಹೇಳಿದರು. ಒಂದು ದಿನ ಸ್ವಾಮಿ ನದಿಯನ್ನು ದಾಟುವಾಗ ನದಿಯ ಆ ಭಾಗದ ದಡ ಕೊಚ್ಚಿ ಹೋಗಿರುವುದನ್ನು ಗಮನಿಸಿದ. ನಂತರ ಚಿನ್ನದ ನಾಣ್ಯಗಳಿಂದ ತುಂಬಿದ ಜಾಡಿಗಳು ಬಾಯ್ತೆರೆದುಕೊಂಡು ಬಿದ್ದಿರುವುದನ್ನು ನೋಡಿದ. ಪ್ರಪಂಚವನ್ನು ಪರಿತ್ಯಜಿಸುವುದರಿಂದ ಇದು ನನಗೆ ಬೇಕಾಗಿಲ್ಲ, ಆದರೆ ನನಗೆ ಇದನ್ನು ಉಪಯೋಗಿಸಿ ಒಂದು ದೇವಸ್ಥಾನವನ್ನು ಕಟ್ಟಿದರೆ ಚೆನ್ನಾಗಿರುತ್ತದೆ ಎಂದು ಯೋಚಿಸಿದ. ಕಟ್ಟಡ ಕಟ್ಟುವವರ ಬಳಿಗೆ ಹೋಗಿ ತಾನು ಕಂಡ ನಿಧಿಯನ್ನು ತೋರಿಸಿ ಒಂದು ದೇವಸ್ಥಾನ ನಿರ್ಮಾಣ ಮಾಡುವಂತೆ ಹೇಳಿದ. ಅವರು ತಮ್ಮಲ್ಲಿಯೇ ಮಾತಾಡಿಕೊಂಡು, ಒಬ್ಬ ಸ್ವಾಮಿಗೆ ಇಷ್ಟೊಂದು ಐಶ್ವರ್ಯ ಯಾಕೆ ಸಿಗಗೊಡಬೇಕು, ಅವನನ್ನು ನೀರಿಗೆ ಎಸೆದು ನಮ್ಮ ನಮ್ಮಲ್ಲಿ ಹಂಚಿಕೊಂಡು ಬಿಡೋಣ ಎಂದು ನಿರ್ಧರಿಸಿ ಹಾಗೆಯೇ ಮಾಡಿದರು. ಆತ ಮುಳುಗೇ ಹೋಗಿದ್ದ. ಆದರೆ ದೇವರ ದಯದಿಂದ ಹೇಗೋ ಬದುಕಿ ಉಳಿದ. ಆಗಲೇ ಅಂತಿಮವಾದ ನಿರ್ಧಾರ ಮಾಡಿಬಿಟ್ಟ. ಏನಾದರೂ ಸರಿ, ಇನ್ನು ಹಣದ ಸಹವಾಸ ಕೂಡದು. ಕಾಡಿನಲ್ಲಿ ದೂರ ದೂರಕ್ಕೆ ನಡೆದ. ಯಾರಾದರೂ ಇವನನ್ನು ನೋಡಲು ಬಂದಾಗ ಹೇಳುತ್ತಿದ್ದ, ಅಲ್ಲೇ ನಿಲ್ಲಿ, ನಿಮ್ಮಲ್ಲೇನಾದರೂ ಹಣ ಇದ್ದರೆ ಹತ್ತಿರಕ್ಕೆ ಬರೋಕೆ ಮುಂಚೆ ಅದನ್ನು ಅಲ್ಲೇ ಇಟ್ಟು ಬನ್ನಿ. ಒಂದು ಹೆಣ್ಣು ಆ ಸ್ವಾಮಿಯನ್ನು ನೋಡಲು ಬಂದಾಗಲೂ ಆದೇಶ ನೀಡಿದ, ಹತ್ತಿರ ಬರಬೇಡಿ. ಆಕೆ, ಸ್ವಾಮೀಜಿ, ದಿನಾಲೂ ಬಂದು ಊಟವನ್ನು ಇಲ್ಲಿಟ್ಟು ಹೊರಟು ಹೋಗ್ತೀನಿ ಅಷ್ಟೇ ಎಂದಳು. ಸಮ್ಮತಿ ಸಿಕ್ಕಿತು. ಆದರೆ ದಿನದಿನವೂ ಆಕೆ ಸ್ವಲ್ಪ ಸ್ವಲ್ಪ ಹತ್ತಿರವಾಗತೊಡಗಿದಳು. ಆಕೆ ಒಳ್ಳೆ ವ್ಯಕ್ತಿ ಎಂಬ ವಿಶ್ವಾಸ ಇತ್ತು ಈ ಸ್ವಾಮಿಗೆ. ಆಕೆ ನಿಜವಾಗ್ಲೂ ನನ್ನ ಯೋಗಕ್ಷೇಮ ನೋಡಿಕೊಳ್ಳೋ ಮನಸ್ಸಿನವಳು ಹಾಗೂ ನನ್ನಿಂದ ಜ್ಞಾನೋದಯ ದೊರಕಿಸಿಕೊಳ್ಳಬೇಕು ಅನ್ನೋ ಆಕಾಂಕ್ಷೆ ಆಕೆಯದು ಎಂದು ಆತ ಆಲೋಚಿಸಿದ. ಒಂದು ದಿನ ಇವನ ಜೊತೆಗಿರಲಿ ಎಂಬ ಕಾರಣದಿಂದ ಅವಳು ಒಂದು ಬೆಕ್ಕನ್ನು ತಂದಳು. ಆದರೆ ಸ್ವಾಮೀಜಿಗಾಗಿ ತರುತ್ತಿದ್ದ ಆಹಾರವನ್ನು ಬೆಕ್ಕು ತಿನ್ನುತ್ತಿರಲಿಲ್ಲವಾದ್ದರಿಂದ ಆತ ವಿನಂತಿ ಮಾಡಿದ, ಈ ಬೆಕ್ಕಿಗಾಗಿ ದಿನ ಸ್ವಲ್ಪ ಹಾಲು ಬೇಕು. ಆಕೆ ಒಂದು ಹಾಲು ಕರೆಯುವ ಹಸುವನ್ನೇ ತಂದಳು. ಆತ ಕೇಳಿದ, ಈ ಹಸುವನ್ನು ನೋಡಿಕೊಳ್ಳೋರು ಯಾರು? ನಾನು ನೋಡಿಕೊಳ್ಳಲೇನು ಎಂದು ಕೇಳಿದಳವಳು. ಅವನೂ ಒಪ್ಪಿಕೊಂಡ. ಅವಳು ಸ್ವಾಮಿಯನ್ನು ತುಂಬಾ ತುಂಬಾ ಚೆನ್ನಾಗಿ ನೋಡಿಕೊಂಡಳು. ಪ್ರಸಂಗವಶಾತ್ ಅವರಿಬ್ಬರು ಜೊತೆಯಿರತೊಡಗಿದರು. ಆ ಹೆಣ್ಣು ಆತನ ಮಗುವಿನ ತಾಯಿಯಾದಳು. ಒಂದು ದಿನ ಈ ಸ್ವಾಮಿ ಮಗುವನ್ನು ನೋಡಿಕೊಳ್ಳುತ್ತಿರುವಾಗ ಆ ಇನ್ನೊಬ್ಬ ಸ್ವಾಮಿ ಬಂದು ನೋಡಿ, ಏನಾಯ್ತು ನಿನಗೆ ಎಂದು ತರಾಟೆಗೆ ತೆಗೆದುಕೊಂಡ. ಸ್ವಾಮಿಗೆ ತಾನು ಮತ್ತೆ ಪ್ರಾಪಂಚಿಕ ಬಂಧನಗಳಲ್ಲಿ ಎಷ್ಟೊಂದು ಆಳವಾಗಿ ಸಿಕ್ಕಿಹಾಕಿಕೊಂಡೆನೆಂಬುದು ಮನವರಿಕೆಯಾದಾಗ ಅಳತೊಡಗಿದ. ಎಲ್ಲ ಬಿಟ್ಟು ಮತ್ತೆ ಹೊರಟ. ಇನ್ನೂ ದೂರ ದೂರದ ದಟ್ಟ ಕಾಡಿಗೆ ಹೋಗಿ ಶ್ರದ್ಧೆಯಿಂದ ಸಾಧನೆ ಮಾಡಿದ. ಕೆಲವು ವರ್ಷಗಳ ನಂತರ ಕೆಲವು ಸಿದ್ಧಿಗಳನ್ನು ಪಡೆದ. ಒಂದು ದಿನ ಒಬ್ಬ ಹತ್ತಿರದ ಹಳ್ಳಿಯವನು ಸ್ವಾಮೀಜಿಯನ್ನು ಕಂಡು ನಮಸ್ಕರಿಸಿ ಬೇಡಿದ, ಸ್ವಾಮೀಜಿ, ತಾವು ಎಷ್ಟೊಂದು ದಯಾಳುಗಳು ಹಾಗೂ ಸಾಧು ಮಹಾತ್ಮರು. ನಾನು ಕಡುಬಡವ, ನನ್ನ ಮಕ್ಕಳು ಉಪವಾಸ ಇದ್ದಾರೆ, ದಯವಿಟ್ಟು ಸಹಾಯ ಮಾಡಿ. ಸ್ವಾಮೀಜಿ ಹೇಳಿದರು, ನನ್ನ ಗಡ್ಡದ ಒಂದು ಕೂದಲನ್ನು ತಗೋ, ಅಲ್ಮೇರಾದಲ್ಲಿಟ್ಟು ಬಿಡು. ಬೆಳಿಗ್ಗೆ ಅಲ್ಮೇರಾದ ತುಂಬ ಹಣ ಇರುತ್ತದೆ. ಆದರೆ ಈ ವಿಚಾರನ ಯಾರಿಗೂ ಹೇಳಬೇಡ. ಹಳ್ಳಿಯವ ಮನೆಗೆ ಹೋಗಿ ಸಹಜವಾಗಿ ತನ್ನ ಹೆಂಡತಿಗೆ ಮಾತ್ರ ಈ ಗುಟ್ಟನ್ನು ಬಿಟ್ಟುಕೊಟ್ಟ. ಆಕೆ ಬೇರೆ ಅನೇಕರಿಗೆ ತಿಳಿಸಿದಳು. ಬೇಗನೆ ಸುದ್ದಿ ದೂರ ವಿಸ್ತಾರವಾಗಿ ಹಬ್ಬಿತು. ನೂರಾರು ಜನ ಸ್ವಾಮಿಯ ಗಡ್ಡದ ಒಂದು ಕೂದಲಿಗಾಗಿ ಕಿಕ್ಕಿರಿದರು. ಸ್ವಾಮಿಯ ಮುಖ ಊದಿ ರಕ್ತ ಸೋರುತ್ತಿತ್ತು. ಮತ್ತೊಮ್ಮೆ ದೂರ ಹೋಗಿ ಸಾಧನೆಯನ್ನು ಹೊಸದಾಗಿ ತೊಡಗಬೇಕಾಯಿತು. ಆದರೆ ಒಂದು ಮೌಲಿಕವಾದ ಪಾಠ ಕಲಿತಂತಾಯಿತು. ಹೊನ್ನು, ಹೆಣ್ಣು, ಕೀರ್ತಿ ಇವುಗಳ ಸಂಸರ್ಗದಿಂದ ಒದಗುವ ಪರಿಣಾಮಗಳನ್ನು ಈಗ ಆತ ಅರ್ಥ ಮಾಡಿಕೊಂಡಿದ್ದ. ಈ ಕಥೆಯನ್ನು ನನಗೆ ಹೇಳಿದ ಸ್ವಾಮೀಜಿ, ಇದೊಂದು ಪಾಠ, ಯಾವತ್ತೂ ಮರೆಯಬಾರದಂಥದ್ದು. ಇದನ್ನು ನೀನು ನೆನಪಿಡುವುದಲ್ಲದೆ ಈ ಮಾರ್ಗಾನುಕ್ರಮಿಗಳಾದ ಯುವಸ್ವಾಮಿಗಳಿಗೂ ವಿವರಿಸಿ ಹೇಳಬೇಕು ಎಂದು ನನಗೆ ಸೂಚನೆ ನೀಡಿದರು. ಬೋಲೋ ಸಬ್ ಸಂತ್ ಕಿ ಜೈ.